Good morning friends. ಈಗ ಮತ್ತೊಮ್ಮೆ ನಾವು formation of adjectives from nouns ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ನಾಮಪದಗಳಿಂದ ವಿಶೇಷಣಗಳ ರಚನೆ ಮಾಡೋಣ. ಮೋಸ್ಟ್ಲಿ ನಾಳೆಗೆ ಇವುಗಳು ಮುಗಿಯುತ್ತವೆ. ನಂತರ ಬೇರೆ ವಿಷಯವನ್ನು ಹೇಳ್ತೀನಿ. ಈ ಇವತ್ತಿನ ಮೊದಲನೇ ನೌನ್ ಹಾರ್ಟ್. ಹಾರ್ಟ್ ಅಂದರೆ ಹೃದಯ. ಹೃದಯ ಅಂದರೆ ಒಂದು ನಾಮಪದವಾಗಿದೆ. The adjective of heart is hearty ಅಂದರೆ ಹಾರ್ದಿಕ. ಹಾರ್ದಿಕ ಅನ್ನೋದು ವಿಶೇಷಣ ಆಗಿದೆ. Next noun is hero. Hero ಅಂದರೆ ಶೂರ ಅಥವಾ ನಾಯಕ. ಶೂರ ಅನ್ನುವ ನಾಮಪದ. The adjective of hero is heroic. Heroic ಅಂದರೆ ಶೌರ್ಯದ. ಶೌರ್ಯದ ಅನ್ನುವುದು ವಿಶೇಷಣ ಆಗಿದೆ. Next noun is hill. Hill ಅಂದರೆ ಗುಡ್ಡ. ಇಲ್ಲಿ ಗುಡ್ಡ ಅನ್ನೋದು ನಾಮಪದವಾಗಿದೆ. The adjective of hill is hilly. Hilly ಅಂದರೆ ಗುಡ್ಡಗಾಡಿನ ಅಂತ ಅರ್ಥ ಬರುತ್ತೆ. ಗುಡ್ಡಗಾಡಿನ ಅನ್ನೋದು ವಿಶೇಷಣ ಆಗಿದೆ. ನಂತರ ಹಾನರ್. ಹಾನರ್ ಅಂದರೆ ಗೌರವ ಅಂತ ಅರ್ಥ ಬರುತ್ತೆ. ಇಲ್ಲಿ ಗೌರವ ಅನ್ನೋದು ನಾಮಪದ ಆಗಿದೆ. The adjective of honour is honourable ಅಂದರೆ ಇದರರ್ಥ ಗೌರವಾನ್ವಿತ. ಗೌರವಾನ್ವಿತ ಅನ್ನೋದು ವಿಶೇಷಣ ಆಗಿದೆ. Next verb is horror. Horror ಅಂದರೆ ಅರ್ಥ ಭಯ. ಭಯ ಅನ್ನೋದು ನಾಮಪದವಾಗಿದೆ. The adjective of horror is horrific. Horrific ಅಂದರೆ ಭಯಾನಕ ಅಂತ ಅರ್ಥ ಬರುತ್ತೆ. ಇಲ್ಲಿ ಭಯಾನಕ ಅನ್ನೋದು ವಿಶೇಷಣ ಆಗಿದೆ. Next noun is humour. Next noun is humour ಅಂದರೆ ಹಾಸ್ಯ. ಇಲ್ಲಿ ಹಾಸ್ಯ ಅನ್ನೋದು ನಾಮಪದವಾಗಿದೆ. The adjective of humour is humorous. Humorous ಅಂದರೆ ಹಾಸ್ಯಮಯ. ಇಲ್ಲಿ ಹಾಸ್ಯಮಯ ಅನ್ನುವುದು ವಿಶೇಷಣ ಆಗಿದೆ. Next noun is India. India ಅಂದರೆ ಭಾರತ, ನಿಮ್ಗೆ ಗೊತ್ತು. ಭಾರತ ಅನ್ನೋದು ನಾಮಪದವಾಗಿದೆ. The adjective of India is Indian ಅಂದರೆ ಭಾರತೀಯ. ಭಾರತೀಯ ಅನ್ನೋದು ವಿಶೇಷಣ ಆಗಿದೆ. Next noun is industry. Industry ಅನ್ನೋದು ಉದ್ದಿಮೆ. ಉದ್ದಿಮೆ ಅಂತ ಅರ್ಥ ಬರುತ್ತೆ. ಇಲ್ಲಿ ಉದ್ದಿಮೆ ಅನ್ನೋದು ನಾಮಪದವಾಗಿದೆ. The adjective of industry is industrial. Industrial ಅಂದರೆ ಔದ್ಯಮಿಕ. ಇಲ್ಲಿ ಔದ್ಯಮಿಕ ಎನ್ನುವುದು ವಿಶೇಷಣ ಆಗಿದೆ. ನಂತರ ನಾವು ಇರುವ ಪದ ನಾಮಪದ ಅದು ಇನ್ಫ್ಲೂಯೆನ್ಸ್. ಇನ್ಫ್ಲೂಯೆನ್ಸ್ ಅಂದರೆ ಪ್ರಭಾವ. ಪ್ರಭಾವ ಅನ್ನೋದು ನಾಮಪದವಾಗಿದೆ. The adjective of influence is influential ಅಂದರೆ ಪ್ರಭಾವಿ ಅಂತ ಅರ್ಥ ಬರುತ್ತೆ. ಇಲ್ಲಿ ಪ್ರಭಾವಿ ಅನ್ನೋದು ವಿಶೇಷಣ ಆಗಿದೆ. Next verb, next noun is joy. Joy ಸಂತೋಷ. ಸಂತೋಷ ಎನ್ನುವುದು ನಾಮಪದವಾಗಿದೆ. Adjective of joy is joyful ಅಂದರೆ ಸಂತೋಷದ ಅಂತ ಅರ್ಥ ಬರುತ್ತೆ. ಇಲ್ಲಿ ಸಂತೋಷದ ಅನ್ನೋದು ವಿಶೇಷಣ ಆಗಿದೆ. Next noun is king. King ರಾಜ. ರಾಜ ಎನ್ನುವುದು ನಾಮಪದವಾಗಿದೆ.
The adjective of king is kingly. Kingly ಅಂದರೆ ಅರ್ಥ ರಾಜನ ಅಂತ ಅರ್ಥ ಬರುತ್ತೆ. ಇಲ್ಲಿ ರಾಜನ ಅನ್ನೋ ವಿಶೇಷಣ ಆಗಿದೆ. Next and last noun is leaf. Leaf ಅಂದರೆ ಎಲೆ. ಎಲೆ ಅನ್ನೋದು ನಾಮಪದವಾಗಿದೆ. The adjective of leaf is leafy ಅಂದರೆ ಅರ್ಥ ಎಲೆಗಳುಳ್ಳ. ಎಲೆಗಳುಳ್ಳ ಅನ್ನೋದು ವಿಶೇಷಣ ಆಗಿದೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾವು ಸಾಯಂಕಾಲ ಸಿಗೋಣ. ಆಗಲೂ ಕೂಡ ಇಂಗ್ಲೀಷಲ್ಲಿ ಇರುವ ನಾಮಪದಗಳಿಂದ ವಿಶೇಷಣಗಳ ರಚನೆ ಮಾಡೋಣ. ಅಂದರೆ ಅಡ್ಜೆಕ್ಟಿವ್ಸ್ ಫ್ರಮ್ ವರ್ಬ್ಸು ಮತ್ತೆ ನೋಡೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡ್ಕೊಂಡು ನೋಡಿದ್ರೆ ನೀವು ತಿಳ್ಕೊತೀರ, ಗೊತ್ತಾಗುತ್ತೆ. ಹಾಗೆ ಡೆಫಿನೆಟಾಗಿ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last ಮಾಡಿ. Thank you very much.